ಸವಿತಾ, ಮಂಜುನ ಸಂಜುನ ಕರೀಲ್ ಒಂದಿಟ.
ತಡ್ರಿ, ಕರಿತೇನೆ. ಸಂಜು, ಯಪ್ಪ ಮಂಜು, ಬರಪ್ಪ ಇಲ್ಲಿ.
ಉದ್ದಂಟಿ ಅವ ಎಲ್ಲದನ ಮಂಜು? ಸವಿತಾ, ಇವ ಇವ ಒಬ್ಬವನ ನೋಡ್ಲಿ, ಈ ಲೆವೆಲ್ ಉದ್ದಕ ತೆಳ್ಳಗ ನಾಯಿ ಬಿಡೆ ಕೋಲಾದಂಗ ಏನ. ನಿಮ್ಮ ಅಪ್ಪನ ಹೋತ ನೋಡ್ಲಿ, ಅವ ಬೋಳತಿಲ್ ಈಶಪ್ಪನ್ನ. ನಮ್ ಕಡೆ ಯಾರನ್ನೂ ಗೊತ್ತಿಲ್ಲ ಬಿಡಿ ಇವ.
ನಿಮ್ಮನೆಗೆ ಎಲ್ಲಾರು ಕುಳ್ಳಗ ಓ ಹಸ್ರು ಗಿಡ್ರ. ಅವ ಒಬ್ಬ ಯಾಕ ಉದ್ದಗ ಚಂದ ಬೆಳೆದಾನ.
ಯವ್ವ ಯಪ್ಪ, ಮೊದ್ಲು ನೀವಿಬ್ರು ನನ್ನ ಎದಕ್ ಕರ್ದಿರ ಅಂತ ಹೇಳ್ರಿ. ಆಮೇಲೆ ಕುತ್ಕೊಂಡು ಇಬ್ರು ಸಮಾಧಾನವಾಗಿ ಜಗಳ ಮಾಡ್ರಿ. ನನ್ನ ಯಾಕೆ ಕರೆದ್ರಿ? ಏನಿಲ್ಲಪ್ಪ, ಈಗ ಮತ್ತ ನಿಮ್ಮ ಮಾವ ನಿಮ್ಮ ಅತ್ತಿ ಸಿಟ್ ಮಾಡ್ಕೊಂಡು ಹೋಗ್ಯಾರ ಈಗ. ಮತ್ತ ಆಮೇಲೆ ಆಕಿ ಸಾಯ್ತೀನಿ ಅಂತ ಅಂದಿದ್ದಕ್ಕ ಕಾವೇರಿನ ಈಗ ನಿನಗ ಮಾಡಿಕೊಟ್ರ ಆತಂತ ಅನ್ಕೊಂಡಿವಿ. ಮತ್ತ ಈಗ ಕಾವೇರಿನ ಮದುವೆಯಾಗವನ ಏನ್ ಬ್ಯಾರೆ ಏನ್ರ ಹೆಣ್ಣು ನೋಡ್ಬೇಕ ಮತ್ ನಿನಗ? ಅದನ್ನ ಯೋಚನೆನೂ ಮಾಡಲ್ಲ ನಾನು. ನನಗ ಕಾವೇರಿ ಬೇಕು ಅಷ್ಟ. ನಾನೇನು ಬ್ಯಾರೆ ಯಾಕೆ ಯೋಚನೆ ಮಾಡ್ತೀಯಪ್ಪ? ಮತ್ ಮಾತಾಡಿವಲ್ಲ ಈಗ. ಆಕಿಗೂ ಆಕಿಗೂ ಜಗ್ಗ ಗಂಡು ಬಂದಿದ್ವು, ಆಕಿ ಮಾಡ್ಕೊಂಡಿಲ್ಲ ಯಾರನ್ನೂ. ಅವ್ರ ಮನೆಗೂ ಈಗ ಅವರ ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಬಿಟ್ರ ಅಂತ. ನೀನು ಅತ್ತನ ಮದುವೆಯಾಗವ, ನಿನ್ಗೆ ಯಾರು ಇಷ್ಟ ಅವ್ರನ್ನ ಮದುವೆಯಾಗ ಅಂತಂದ. ನೀವು ಅಷ್ಟ, ನನಗ ಕಾವೇರಿನ ಫಿಕ್ಸ್. ಇವ ಬರ್ಲಿಲ್ಲ ಒಳ್ಳೆ ಮಂಜು, ಮತ್ತ ಕರಿ ಅವನ್ನ.
ಏನವ್ವ?
ಮತ್ತ ಈಗ ಆಕಿ ಸೀಮಾನ್ ನೋಡ್ಕೊಂಡ್ ಬಂದ್ವಲ್ಲಪ್ಪ, ನಿನಗ ಇಷ್ಟ ಆದ್ಲನ?
ಹ್ಞೂ ಅಪ್ಪ, ಅವತ್ತ ಹೇಳಿದ್ನಲ್ಲ, ನನಗೆ ನಿಮಗೆಲ್ಲ ಒಪ್ಪಿಗೆ ಆಗೈತೆ ಅಂದ್ರೆ ನನಗೇನು ಪರವಾಗಿಲ್ಲ ಅಂತಂದು.
ಈಗ ಮತ್ತ ನಾನು ಒಂದಿಬ್ಬರನ್ನ ಕರ್ಕೊಂಡು ಹೋಗ್ಬೇಕಂತ ಮಾಡೀನಿ ಅವ್ರ ಮನೆಗೆ. ಹೋಗಿ ಮುಗು ಮಾತಾಡ್ಕೊಂಡ್ ಬರ್ತೀನಿ. ಬಂದ್ಮ್ಯಾಗ ಏನ್ ಮಾಡೋಣ್ರಿ, ನಾನು ನಿಮ್ಮವ್ವ ಮತ್ತ ಇವ ಕಾವೇರಿನ ಮದಿವಕ್ಕ ನನ್ ಸಂಜಪ್ಪ ಮತ್ತ ಅವ್ರವ್ವ ಅವ್ರಪ್ಪನ ಕರೆಸಿ ಹೋಗಿ ಈಕಿಗೆ ಹಣ್ಣಿಟ್ಟು ಬರ್ತೀವಿ. ಆಮೇಲೆ ಸಂಜಪ್ಪನ ಹಿಂತಿಗೆ ಹೋಗಿ ಹಣ್ಣಿಟ್ಟು ಬರ್ತೀವಂತ. ಮತ್ತೆ ಹೆಂಗಂತೀರಪ್ಪ?
ಆತಾಳಪ್ಪ, ಹಂಗ ಮಾಡ್ರಿ.
ಮತ್ತ ನಾನಂತೂ ತಡ ಮಾಡ್ಕೊಂಡ್ ಕುಂದ್ರುದಿಲ್ಲ. ಮತ್ತೆ ಹೆಂಗೂ ಇವತ್ತು ಶನಿವಾರ ಆಗೈತಿ, ನಡಿತೈತಿ. ಹೋಯ್ ಬರ್ಲಾ ಸವಿತಾ ನಾನು?
ಊರಿ ಹೋಗ್ಬರ್ರಿ.
ಏ ಕೊಡು, ನಿನಗೆ ಒಬ್ಬಾಕಿಗೆ ಹಿಂದಿ ಬರ್ತಂತೇಳಿ ದಿಮಕ ಮಾಡ್ಬೇಡ, ಕೊಡ್ರಿ ರಿಮೋಟ.
ನಂಗೆ ರಿಮೋಟ್ ಎಲ್ಲೈತ ಗೊತ್ತಿಲ್ಲ ನೋಡು.
ಲೇ, ಈ ಹಿಂದಿ ಚಾನಲ್ ನೋಡೋದ್ ನೀನ ಲೇ. ನಿನಗೆ ಹಿಂದಿ ಬರ್ತಂತ ದಿಮಕ ಮಾಡೋದ್ ನೀನ್ ಒಬ್ಬಾಕೆ ಮನ್ಯಾಗ. ಕೊಡು, ಮುಚ್ಕೊಂಡ್ ಬಾಯಿ ಮುಚ್ಕೊಂಡ್ ಕೊಡು ರಿಮೋಟ.
ನೋಡ, ಬೇಕಾರ್ ನೋಡು, ಸಾಕಾರ ಹೋಗಿ ಫೋನೇ ನೋಡ್ಕೊ. ಅದೇನ್ ನೋಡ್ಬೇಕು ನೋಡು. ನಾನಂತೂ ರಿಮೋಟ್ ಎಲ್ಲಿಟ್ಟಿನಿ ಅಂತ ಹೇಳಲ್ಲ.
ಚಲೋ ಆತನ್ರವ ನಿಮ್ಮಿಬ್ರದು ಜಗಳ.
ಅಪ್ಪ ನೋಡಪ್ಪ, ಒಂದೀಟು ನನಗೇನು ನೋಡಿಸ್ಕೊಡೋದಲ್ಲ. ಅದು ಒಂದೀಟು ಏನೋ ನೋಡೋಣ ಒಂದು ಸೀರಿಯಲ್ ಅಂತ ಕುಂತ್ರ ನೀನು ಹಿಂದಿ ಬರ್ತಂತ ದಿಮಕ ಮಾಡ್ಬೇಡ, ಹಂಗ ಹಿಂಗ ಅಂತ ಅಂತಾಳ ನೋಡು. ನಾ ಬರ್ತಂತ ನೋಡಕತ್ತೀನಿ ನಾನು. ತನಗೆ ತಿಳಿಯಲ್ಲ ಅಂದ್ರೆ ನಾವೇನ್ ಮಾಡೋಣ? ನಂಗೆ ಇಷ್ಟ ನೋಡ್ತೀನಿ, ಬೇಕಾದ್ರೆ ನೋಡ್ಬೇಕು. ಅರ್ಧ ಗಂಟೆ ಬರ್ತದ ಶೋ, ಆಮೇಲೆ ನಾನು ನೋಡಕ ಹೋಗಲ್ಲ. ಎಷ್ಟು ದಿಮಕ ಮಾಡ್ತಾವಳಪ್ಪ.
ಅಬ್ಬಬ್ಬಬ್ಬಬ್ಬ, ಬಬ್ಬಾ, ನನಗಿಲ್ಲಡಿಲ್ಲಿ ತಲಿನ ಹಿಂಗ ಪುಂಡಿ ಪಲ್ಯ ಮಾಡ್ತ್ರಿ ಇಬ್ರು ಸೇರಿ. ಕರಿ ಇಲ್ಲಿಕ್ಕಿನ, ನಿಮ್ಮವನ್ ಕರಿ. ಏ ಈಕಿನ, ಏ ಎಲ್ಲಿ ಅದಿ?
ಏನ್ರಿ, ಎದಕ್ಕ ಒದ್ರಾಡಕತ್ತೀರಿ ಮನ್ಯಾಗ?
ಬಂದ್ಯಾ ತಾಯಿ, ಬಾ. ಅವ ನಮ್ ಗೆಳೆಯ ಮೊನ್ನೆ ನೋಡ್ಕೊಂಡು ಹೋಗಿದ್ನಲ್ಲ ಹುಡುಗಿನ, ಅವ್ರಿಗೆ ಒಪ್ಪಿಗೆ ಆಗೈತಂತ ಅವ್ರು ಬರಕತ್ತಾರ. ಈಗ ಮುಗು ಮಾತಾಡ್ಕೊಂಡು ಕೊಡೋದು ತಗೊಳೋದು ಮಾತಾಡ್ಕೊಂಡು ಹೋಗ್ತಾರ. ಆಮೇಲೆ ಒಂದಿನ ಬಂದು ಹಣ್ಣಿಡ್ತಾರಂತ. ಇವತ್ತ ಬರಕತ್ತಾನ. ಈಕಿನ ಒಂಚೂರು ಚಂದಾಗ ಸೀರೆ ಉಟ್ಕೊಂಡು ರೆಡಿ ಆಗನ್ನ. ಅವ ಏನ್ ಈಕಿ ನೋಡುದಿಲ್ಲ, ಈಕಿ ರೂಮ್ನಾಗ ಇದ್ರುನು. ಆದ್ರೂ ಏನ ಮತ್ತ ಜೊತೆಗೆ ಯಾರ ಬಂದಾರಿದ್ರ ಮತ್ತೆ ಸೊಸಿ ಯಾರಪ್ಪ ತೋರ್ಸು ಅಂದ್ರು ಅಂದ್ರ ಮತ್ತ ನಾವೇನ್ರ ಬಾ ಅಂದ್ವಿ ಅಂದ್ರ ಮತ್ತ ಹೊರಗ ಅದಕ್ಕ.
ಹೌದಾ? ಅಲ್ರಿ, ನಮ್ಮನ್ನ ಅಲ್ಲಿ ಕರೀತಾರ್ರಿ?
ಕರೀತಾರ. ನಂಗೂ ಗೊತ್ತಿಲ್ಲ, ಆತ್ನ ಬರ್ತೀನಿ ಅಂದ. ಅಂದ್ರ ಅದ್ ಯಾವಾಗ ಮಾಡಾಕತ್ ಗೊತ್ತನ, ನಡಕ್ ಯಾರ ಆಗಿರ್ತಾರಲ್ಲ ಹಂಗ ಮಾಡ್ತಾರ. ಮತ್ತ ಇಲ್ಲಿ ನಡಕ್ ಯಾರು ಆಗೇ ಇಲ್ಲಲ್ಲ.
ಏನಪ್ಪ, ಆತವ್ರಿ, ಆಕಿನ್ ರೆಡಿ ಆಗಂತೀನಿ. ಏಟತ್ತಿ ಬರ್ತಾರಂತವ್ರೀಗ?
ಅಪ್ಪ, ನಂಗೆ ಬ್ಯಾಡಪ್ಪ. ಅವ ಯಾರನ್ನಾರ ಬ್ಯಾರೆ ನೌಕರಿದಾರ ನೋಡು, ಅವತ್ತ ಹೇಳಿನಲ್ಲ ನಾನು.
ನಾನು ನಿನಗೆ ಅವತ್ತ ಹೇಳಿನವ, ಅವತ್ತ ಹೇಳಿನಿ. ಈಗ ನೀನು ಒಪ್ಕೊಂಡಿದ್ ಮ್ಯಾಗನ ನಾ ಮುಂದುವರ್ದಿನಿ. ನೀ ಮತ್ತೇನು ಹೇಳಿಲ್ಲಲ್ಲ.
ನಾನ್ ರೆಡಿ ಇದೀನಿ ಈಗಲೂ. ಇದು ಒಂದಿದು ದರಿದ್ರ ನನ್ನ ಪಾಲಿನ ಇದಿಲೇ ನೀನು.
ನೀನ ಆಕಿ ಬೈಯದ್ ಬಿಡು. ಈಗೇನು ಆ ಹುಡುಗ ಇಷ್ಟ ಅದನ ಇಲ್ಲ ಬಾ ಅಂತ ಹೇಳಿ ನಾನು ಎಲ್ಲದಕ್ಕೂ ರೆಡಿ ಇದೀನಿ. ಈಗೂ ಹೇಳು, ಈಗ ಕೊನೆದಾಗ ಕೇಳ್ತೀನಿ, ಬೇಕಾ ಮಾಡ್ಕೊಂತೀಯ ಇಲ್ಲ? ಆ ಹುಡುಗ ನಿನಗೆ ಇಷ್ಟನ ಇಲ್ಲ ಅದ್ನ ಹೇಳಂಗ.
ಆ ತಾಳ ಮಾಡ್ಕೊಂತೀನಿ. <laughs> ಅಪ್ಪ, ಖರೇನ ನಂಗೆ ಭಾಳ ಇಷ್ಟ ಆಗಿದ್ದಪ್ಪ.
ಏನ್ ಮಾಡದವ, ಇನ್ನೊಬ್ಬ ತದನಂತ ಅವ್ರ ತಮ್ಮ, ಅವಂಗ ಆಗ್ಲೇ ಅವ್ರ ಅತ್ತಿ ಮಗಳು ಫಿಕ್ಸ್ ಆಗ್ಯಾಳ. ಏನ್ ಮಾಡುದು?
ಅಪ್ಪ, ಆ ಹುಡುಗ ಹಾಕೊಂಬಂದಿದ್ನಲ್ಲ ಬಂಗಾರದ್ದು ದಪ್ಪನ್ ಚೈನ, ಅದು ಒರಿಜಿನಲ್ ಅಂತನಪ್ಪ?
ಆ?
ಆ ಹುಡುಗ ಹಾಕೊಂಬಂದಿದ್ನಲ್ಲಪ್ಪ ಕೊಳ್ಳಾಕ್ ಚೈನಾ, ಬಂಗಾರದ ಚೈನಾ ದಪ್ಪಗ, ಅದು ಒರಿಜಿನಲ್ ಅನು?
ನನಗೇನ್ ಗೊತ್ತು, ಊರ್ನೆಲ್ಲ ಡೂಪ್ಲಿಕೇಟ. ಅವ ಹಾಕಿ ಮುಂದಿದ್ದ. ಈಗ ಅವ್ರಪ್ಪ ಬರ್ತಾನಲ್ಲ, ನೀನ ಕೇಳು.
ಅಪ್ಪ, ಅದು ಹಂಗಲ್ಲಪ್ಪ.
ನೋಡುವಾ, ರೊಕ್ಕನ ಮುಖ್ಯ ಅಲ್ಲ ತಾಯಿ. ನಿನಗೆ ಹೇಳಿ ಹೇಳಿ ಸಾಕಾಯ್ತು ನನಗ. ನೀನ್ ಇಷ್ಟ ಏನಾರ ಮಾಡ. ಈಗ ಅವ ಬರ್ತಾನ, ಮಾತಾಡ್ತಾನ, ಮದುವೆ ಅವತ್ತು ಏನು ಫಿಕ್ಸ್ ಮಾಡ್ತೀವಿ, ಮುಂದಲ್ದು ಕಾರ್ಯ ಮುಂದ ಆತಾ.
ಆಯ್ತು.
ಏ ಅಂದಂಗ ಈಕಿನ.
ಏನ್ರಿ?
ಮೊದ್ಲು ಒಂದ್ ಫಿಕ್ಸ್ ಮಾಡಿದ್ವಲ್ಲ, ಈಗ ಎಲ್ಲ ಅವನ ಜೊತೆ ಊರೆಲ್ಲ ಅಡ್ಡಾಡಿದ್ಲಲ್ಲ ಆಕಿ.
ಏನಾತು?
ಅವನ್ನ ಮೊನ್ನೆ ಕೊಪ್ಪಳದ ನೋಡಿದ್ಲೇ ನಾನು.
ಹೌದಾ? ಅಯ್ಯ ನನ್ನ ಲೋಫರ್ ನನ್ನ ಮಗ. ಹೋಲ್ಬಿಡ್ರಿ, ಅವನೇನ್ ಮತ್ತೆ ಮಾತಾಡ್ಸಕ್ ಪತಾಡ್ಸಕ್ ಹೋದ್ರೇನ?
ಏ ಇಲ್ಲಿಲ್ಲಪ್ಪ, ಮಾತಾಡಕ್ಕೇನ್ ಹೋಲಿಲ್ಲ.
ಹ್ಞೂನ್ರಿ, ಅದು ಒಂದು ಹೊಟ್ಟೆ ಕಡಿತೈತಿ. ಅವ್ರು ನೋಡಿ ತಿರ್ಗಾ ಮುರ್ಗಾ ಇಲ್ಲಿಗೆ ಬರ್ತಾರ. ಯಾವರ ಬಾಯಿ ತಪ್ಪಿ ಮೊದ್ಲ ಒಂದು ಹುಡುಗ ಫಿಕ್ಸ್ ಆಗಿತ್ತು, ಎಲ್ಲ ಅಡ್ಡಾಡ್ಯಾರ, ಊರ್ ಸುತ್ತ್ಯಾರ, ತಿನ್ನೋದು ಉಣ್ಣೋದು ಎಲ್ಲ ಮಾಡ್ಯಾರ ಅಂತಂದು ಬಿಟ್ರ ಇಲ್ಲಡಿಲ್ಲಿ ನನಗದ ಹೊಟ್ಟೆ ಕಡಿಯೋದ್ರಿ ನನಗ.
ಇಲ್ಲಿಲ್ಲ, ನನ್ ದೋಸ್ತ ಅಂತವೇನ್ರ ಹೇಳಿದ್ರು ನಂಬಲ್ಲವಾ. ತಲೆ ಕೆಡಿಸ್ಬೇಡ, ನೀನು ಆರಾಮಿರು.
ಸರಿ ಆತ್ ತೋರಿ, ಬಂದ್ ಹೋಗ್ಲಿ, ಮುಂದೆ ಏನ್ ಮಾಡ್ಬೇಕು ನೋಡೋಣ. ಅಕ್ಕ ಅಕ್ಕ ನಿಂತ್ಕೋ ಲಘು ಬಾ, ಓಡೋಗನ್ ಬಾ ಮೊದ್ಲು. ಆಗಲ್ಲಕ್ಕ, ನಿಂತ್ಕೋ ಬಾ. ಬಂದಿಗಿಂದ್ರ ಕಷ್ಟ ಬಾ, ಹಿಂದ ಹೋಗನ್ ಬಾ, ಮೊದ್ಲಿಲ್ಲಿಂದ ಹೋಗನ್ ಬಾ. ಅಕ್ಕ, 2 ನಿಮಿಷ ಕುತ್ಕೊಳ್ಳನ್ ಬಾ ಅಕ್ಕ. ಎಷ್ಟು ಓಡಿವೈನ, ಭಾಳ ಓಡಕ ಎದಿ ಎಲ್ಲ ಬಿಗಿ ಹಿಡ್ದೈತಿ, ಪಕ್ಕಡ್ಯಾಗ ಭಾಳ ಬಿಗಿ ಹಿಡ್ದೈತಿ, ಓಡಕ ಆಗಲ್ಲ, ಆಗಲ್ಲಕ್ಕ. ಯವ್ವ, ನನ್ನ ಕಾಲ ಸುಟ್ಟಿಟ್ಟಾರಲ್ಲ, ಆದ್ರೂ ನಾನು ಓಡಕತ್ತೀನಿ. ಬಾ, ಮೊದ್ಲು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋಣ. ಆತು, 2 ನಿಮಿಷ ಕುಂದ್ರನ, 2 ನಿಮಿಷ ಕುಂದ್ರನ್ ಬಾ. ಅಕ್ಕ, ಈಗ ಎಲ್ಲಿಗೆ ಹೋಗ್ಬೇಕಕ್ಕ? ಓಡ್ಕೊಂಡು ಓಡ್ಕೊಂಡು ಎಲ್ಲಿಗೆ ಹೋಗೋದು ನಾವು? ನನ್ನ ಹಾಸ್ಟ್ಲಿಗೆ ಹೋದ್ರೆ ಮತ್ತೆ ಅಲ್ಲೇ ಬರ್ತಾನಾತ. ಅಪ್ಪ, ಇಲ್ಲ, ನಾವೀಗ ಹಾಸ್ಟ್ಲಿಗೆ ಹೊಂಟಿಲ್ಲ. ದಿನೇಶ್ ಅಂತ ಹೇಳಿ ಒಬ್ರು ಲಾಯರ್ ಅದಾರ, ಅವ್ರ ಊರಿಗೆ ಹೋಗೋಣ. ಮೊದ್ಲು ಬಸ್ ಸ್ಟ್ಯಾಂಡಿಗೆ ಹೋಗ್ಬಿಡೋಣ ಬಾ. ಬಸ್ ಹತ್ಕೊಂಡು ಕೊಪ್ಪಳ ಹೋಗೋಣ. ಕೊಪ್ಪಳದಾಗ ಅವ್ರ ಮನೆ ಐತಿ, ಅಲ್ಲೇ ಹೋಗಿ ಈ ಥರ ಆಯ್ತಂತ ಹೇಳಿ ಕಂಪ್ಲೇಂಟ್ ಕೊಡೋಣ. ಇವ್ರು ಮೂರು ಮಂದಿ ಹೊರಗಿದ್ರ ನಾವಿಬ್ರು ಬದುಕಕ್ಕಾಗಲ್ಲ. ನಾ ಹೇಳೋದ್ ಕೇಳ್ ರಮ್ಯಾ, ಬಾ. ಇನ್ನೆಷ್ಟೊತ್ತೈತಿ ಬಸ್ ಸ್ಟ್ಯಾಂಡ್? ಹೋಗ್ಬಿಡೋಣ ಬಾ. ಯಾರಕ್ಕ ದಿನೇಶು? ನನ್ನ ಫ್ರೆಂಡ್ ಅಮ್ಮ. ಹೋಗಣ್ ಬಾ ರಮ್ಯಾ, ಬರ್ತಾರವರು ಬಾ. ಸರಿ ನಡಿಯಕ್ಕ, ನಡಿಯಕ್ಕ ಹೋಗೋಣ. ಯಾರು ಇಲ್ಲ, ಪುಣ್ಯ. ಎಲ್ಲ ರೆಡಿಯಾ?
ಹ್ಞೂ ಅಕ್ಕ, ಎಲ್ಲ ರೆಡಿ ಐತಿ.
ಏನ್ ಪ್ಲಾನ್ ಮಾಡಿ ಅಂತಾನೆ ಹೇಳುವಲ್ಲಿ?
ಹೇಳ್ತೀನಿ ಹೇಳ್ತೀನಿ, ಒಂದು ಸ್ವಲ್ಪ ತಾಳ್ಮೆ ಇರಲಿ. ಈಗ ನೀ ಬಾ, ಸೈಡಿಗೆ ಬಾ, ನೀನೇ ನೋಡುವಂತೆಂತೆಲ್ಲ. ಆಮೇಲೆ ಅಭಿ ಮನ್ಯಾಗ ಅದನ್ನೋದಿಲ್ಲ.
ಅದಕ್ಕಲ್ಲ, ನೀನು ಪ್ಲಾನ್ ಮಾಡೋದು ಏನು ಅಂತ ಹೇಳಿದ್ದು. ಅವ ಮತ್ತೆ ನಾಳೆ ಅವ್ನ ಟ್ರಿಪ್ ಅದಾಗು ಡೆಲ್ಲಿಗೆ ಹೊಂಟಾನ, ಮತ್ತಿನ್ನು ಒಂದು ವಾರ ಬರಲ್ಲ.
ತಲೆ ಕೆಡ್ಸ್ಕೊಬೇಡ, ಇದ ಲಾಸ್ಟ್ ಮನ್ಯಾಗ ನೀನ್ ಸೊಸಿದು.
ಸರಿ ನಡಿ ನಡಿ.
ಹಾ, ಇಲ್ಲಿ ಬಾ, ನಾ ಏನ್ ಹೇಳಿ ನಂಗೆ ಮಾಡು. ಅಕ್ಕ, ನಾವು ಕಡೆ ಹೋಗುಂಬಾ. ರಾಧಾ ಅವ್ರೇ, ರಾಧಾ ಅವ್ರೇ.
ಹೇಳಿ ಅಣ್ಣ.
ಅಯ್ಯೋ, ಅಣ್ಣ ಗಿಣ್ಣ ಅಂತೆಲ್ಲ ದಯವಿಟ್ಟು ಕರಿಬೇಡ್ರಪ್ಪ ನೀವು.
ಸರಿ, ಏನ್ ಹೇಳಿ, ಎದಕ್ಕೆ ಕರೆದ್ರಿ? ಅಲ್ಲಿ ಒಲಿ ಮೇಲೆ ನಾನು ಸಾರಿಗಿಟ್ಟಿನಿ.
ಒಲಿ ಮ್ಯಾಲ?
ಒಲಿ ಅಂದ್ರೆ ಗ್ಯಾಸ್ ಒಲಿ. ಈಗೇನ್ ಹೇಳ್ರಿ, ಯಾಕ್ರಿ ಕರಿತೀರಿ ಸುಮ್ ಸುಮ್ನೆ ನನ್ನ?
ಅದೇನಿಲ್ಲ, ನಂದು ಎಡಗಣ್ಣಾಗ ಏನೋ ಬಿದ್ದಂಗಾಗೈತಿ. ಆಗಲಿಂದ ಕನ್ನಡಿ ಮುಂದೆ ನಿಂತ್ಕೊಂಡು ತಕೊಳಕ್ ಟ್ರೈ ಮಾಡಿದೆ, ಬರವಲ್ದು. ನೋಡ್ರಿ, ಕಣ್ಣು ಹೆಂಗ್ ಕೆಂಪಾಗ್ಯವು. ಒಂದ್ ಸ್ವಲ್ಪ ತಕ್ಕೊಡ್ ಬರ್ರಿ.
ಇರಿ, ನಿಮ್ಮ ಅತ್ತೆಯವ್ರನ್ನ ಕಳಿಸ್ತೇನೆ.
ಅಯ್ಯೋ, ಅವ್ರ ಕಣ್ಣು ಕಾಣಲ್ಲ ರೀ. ನಾನು ನಮ್ಮ ವಿಶ್ವಂತ್ ಮಾವನ್ನು ಕೇಳ್ದೆ, ವಿಶ್ವಂತ್ ಮಾವಂಗೂ ಕಣ್ಣು ಕಾಣೋದಿಲ್ಲ. ಒಂದ್ ಸ್ವಲ್ಪ ನೀವ ತೆಗೆದ್ ಬಿಡ್ ಬರ್ರಿ.
ಒಲಿ ಮೇಲೆ ಸಾರಿಟ್ಟಿನ್ರಿ.
ಸಾರಲ್ಲ, ಅದೇನ್ ಹೊತ್ತಲ್ಲ ಏನಿಲ್ಲ. ಅಬ್ಬಬ್ಬ ಅಂದ್ರೆ ಉಕ್ಕುತ್ತ. ಸಣ್ಣ ಮಾಡ್ರಿಲ್ಲ ಗ್ಯಾಸ್, ಸಣ್ಣ ಮಾಡಿರ್ತೀರಿ ತಗೋರಿ. ನಾ ಕರೆದ್ರ ಸಣ್ಣ ಮಾಡೇ ಬಂದಿರ್ತೀರಿ. ಬರ್ರಿ ಬರ್ರಿ, 2 ಸೆಕೆಂಡ್ ತೆಗೆದೋಗ್ಬಿಡು ಬರ್ರಿ, ಪುಣ್ಯ ಬರತ್ ನಿಮಗ. ನನಗ್ ಕಾಣವಲ್ರಿ ನಿಜವಾಗ್ಲು, ನನ್ನ ನಾನೇ ತಕ್ಕೊಳಣ ಅಂದ್ರ.
ಸರಿ, ತೋರ್ಸಿ.
ಅಕ್ಕ, ಏ ಹೋಗು, ನಿನ್ ಮಗನ್ ಕರ್ಕೊಂಬಾ ಲಗುನ. ನೋಡ್ಬಾ, ನಿನ್ ಹೆಂಡತಿದು ಲವಿ ಡವಿ ಅಂತೇಳಿ ನಿನ್ ಮಗನ್ ಕರ್ಕೊಂಡ್ ಹೋಗು, ಬೇಗ ಹೋಗು, ಹೋಗು ಹೋಗು.
ಲಘು ಹೇಳ್ರಿ, ಯಾ ಕಣ್ಣಾಗ ಆಗಿರೋದು? ಎಡಕ್ಕ ಬಲಕ್ಕ?
ಹಾ, ಇದು ಎಡಕಲ್ ಕಣ್ರಿ, ಈಚೆಕ ಬರ್ರಿ, ಈ ಕಡೆ ಬರ್ರಿ.
ಇನ್ನೊಂಚೂರು ಕಣ್ಣು ಅಗ್ಲ ಮಾಡ್ರಿಪ್ಪ ನೀವು. ಅಭಿ, ಅಯ್ಯೋ ಅಭಿ.
ಏನಮ್ಮ, ಏನಾತು? ನಾನು ಇಲ್ಲೇನೋ ಕೆಲಸ ಮಾಡತ್ತೀನಿ ಆಫೀಸಿಂದ.
ಅಯ್ಯೋ, ನಿನ್ ಕೆಲ್ಸಕ್ಕೆ ಒಂದಿಷ್ಟು ಮಣ್ಣು ಹಾಕ್ಲಿ. ಬಾ ಅಲ್ಲಿ ಕೆಳಗೆ ನೋಡ್ ಬಾ. ನಿನ್ ಹೆಂಡತಿ, ನಾ ಏನು ಹೇಳಿ, ಬಾ ಅಲ್ಲಿ ಅವನ ಜೊತೆಗೆ ನೋಡ್ ಬಾ ಇಲ್ಲಿ ಏನ್ ಮಾಡತ್ತಾಳ ಅಂತ. ನನ್ಗೆ ಹೇಳಕ್ಕೂ ಆಗಲ್ಲ.
ಏನ್ ಮಮ್ಮಿ?
ನೀ ಬಂದು ನೋಡರ ನೋಡ್ ಬಾ, ನಂಗೆ ಆಸೆಯನ್ನ ಬಾಯಿಂದ ಹೇಳಕ್ಕೂ ಆಗಲ್ಲ, ಬಾ.
ಸರಿ ನಡಿ.
ಏ ಏನು ಇಲ್ಲ ರೀ, ಊದಿನಿ.
ಅಯ್ಯೋ, ಇವ್ರು ಬೇರೆ ಬರ್ವಲ್ರು. ಈಕೆ ನೋಡಿದ್ರೆ ಉಫ್ ಉಫ್ ಅಂತ ಊದಿ ಹೊಂಟ್ಲು. ತಡಿ ತಡಿ. ಇಲ್ರಿ ರಾಧಾ ಅವ್ರೆ, ಒಂದ್ ಸ್ವಲ್ಪ ಮ್ಯಾಗ ಐತೆ ಅನ್ಸುತ್ ನೋಡ್ರಿ. ಮ್ಯಾಲೆ ಮ್ಯಾಲ್ ನೋಡ್ರಿ ಮ್ಯಾಗ. ಏ, ಇನ್ನೊಂಚೂರು ಹತ್ರ ಬರ್ರಿ ರಾಧಾ.
ಆ ಆ ಏನವರ ಅದಿದೆಲ್ಲ ಅಸೈತನ? ಏನ್ ಮಾಡಕತ್ತಿದ್ರಿ ನೀವಿಬ್ರು?
ಏನ್ ರಾಧಾ ಇದು?
ಅತ್ತಿಯರ, ನಾವೇನು ಅಸೈತನ ಮಾಡತ್ತಿದ್ದಿಲ್ರಿ. ಅವ್ರ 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 ಕಣ್ಣಾಗ ಏನೋ ಬಿದ್ದೈತಿ, ತೆಗಿ ಅಂದ್ರಿ, ತೆಗಿಯಕತ್ತಿದ್ದೀನ್ರಿ ನಾನು. ಕೇಳ್ರಿ ಬೇಕಾರ ಅವ್ರನ್ನ ರೀ. ನಿಜವಾಗ್ಲೂ ಆ ಥರ ಇಲ್ಲ ರೀ. ಏನ್ರಿ ಸುಮ್ಮನೆ ಕುತ್ಕೊಂಡಿರಲ್ಲ, ಹೇಳ್ರಿ ಅಲ್ಲಿ ಅತ್ತಿಯರ್ಗೂ ಅಬಿಗೂ ಹೇಳಿ.
ಅಯ್ಯೋ ರಾಧಾ ಅವ್ರೆ, ಛೀ, ಅದನ್ನೆಲ್ಲ ಏನ್ರಿ ಹೇಳಕ್ಕಾಗತ್ತಾ? ನಮ್ಮಿಬ್ರ ಮಧ್ಯೆ ಇರೋ ಸಂಬಂಧ ನಮ್ಮಿಬ್ರ ಮಧ್ಯೆನೇ ಇರ್ಲಿ ಅಂತ ನೀವ ಹೇಳಿದ್ರಿ. ಈಗ ಯಾಕ್ರಿ ಹಿಂಗ್ ಮಾಡಕತ್ತೀರಿ?
ಥೂ ಹಾಳದವನ, ಏನ್ ಹೇಳಕತ್ತಿ ನೀನು? ನಾಚಿಕೆಗೇಡಿ. ಅಭಿ, ಅಭಿ, ನಿಜವಾಗ್ಲು ಅವ್ನ್ ಮಾತು ನಂಬಡ್ರಿ ಅತ್ತಿಯರ. ಇಲ್ರಿ, ಖರೇನ ಖರೇನ. ಅವನು ಅವ ಹೇಳ್ದ ನನ್ ಕಣ್ಣಾಗ ಧೂಳೈತಿ ತಗಿ ಅಂತಂದು, ಅದಕ್ಕನ್ನ ತೆಗಿಯಕತ್ತಿದ್ದೀನ್ರಿ. ಸುಳ್ಳು ಹೇಳಕತ್ತಿಲ್ರಿ ನಾನು, ಖರೆ ಹೇಳಕತ್ತೀನ್ರಿ ಅತ್ತಿಯರ, ನನ್ನ ನಂಬ್ರಿ.
ಸಾಕು ರಾಧಾ, ಸಾಕು ರಾಧಾ.
ಅಭಿ, ಅದು
ಪ್ರತ್ಯಕ್ಷವಾಗಿ ನೋಡಿದ ಮೇಲೇನು ಇನ್ನೇನ್ ಸಮಜಾಯಿಷಿ ಕೊಡ್ತೀನಿ ನೀನು? ಕಣ್ಣಿಂದ ನೋಡೀನಿ ನಾನು ರಾಧಾ. ಸಾಕ್ ಮಾಡು ಸುಳ್ಳು ಹೇಳದ್ನ, ಸಾಕು. ಏನದು ಗಲಾಟಿ? ಏನವ ಅದು ಗಲಾಟಿ? ಸಾರಿ ರೀ, ಆಗಲೇ ಕನ್ಫ್ಯೂಸ್ ಆಗಿ ನಾನು ಅಕ್ಕ ಅಕ್ಕ ಅಂತ ಕರ್ದೀನಿ. ನಾ ಕ್ಯಾರಿ ಆನ್ ಮಾಡ್ತಾ ಇಲ್ಲ, ಅದನ್ನು ತಿದ್ಕೊಂಡ್ಬಿಟ್ಟು ಇವಾಗ ನಾ ಹೇಳಿರೋ ತಪ್ಪನ್ನ ಸರಿ ಮಾಡತ್ತೀನಿ. ಆ್ಯಕ್ಚುಲಿ ಅವರು ಹನುಮಕ್ಕರು, ಇವ್ರಿಗೆ ತಂಗಿ ಆಗಬೇಕು, ಇವರು ಅವ್ರಿಗೆ ಅಣ್ಣ ಆಗಬೇಕು, ವಿಶ್ಕಂಠ ಅವರು. ಕ್ಷಮೆ ಇರಲಿ.
ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ. ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡಿನಿ. ನಾನು ಆರಾಮದೀನಿ. ನಂಗೊಂದು ಕಮೆಂಟ್ ಬರುತ್ತೆ ರೀ. ಅವ್ರಿಗೆ ನನ್ನ ಚಾನಲ್ಲು ನಾನು ಅಂದರೆ ಅದು ಏನು ಹೊಟ್ಟೆ ಏನೋ ಗೊತ್ತಿಲ್ಲ ಅವ್ರಿಗೇನಿಲ್ಲ ರೀ. ಯಾಕೆ ಇಷ್ಟೊಂದು ಸ್ಯಾಡಿಸ್ಟ್ ಥರ ಬಿಹೇವ್ ಮಾಡ್ತೀರಿ ಗೊತ್ತಿಲ್ಲ. ನನ್ನ ವಿಡಿಯೋ ನಿಮ್ಗೆ ನೋಡೋಕೆ ಇಷ್ಟ ಇಲ್ಲ ಅಂದರೆ ದಯವಿಟ್ಟು ನೋಡಬೇಡಿ ಅಷ್ಟೇ ನಾ ಕೇಳೋದು, ಬೇರೆ ಏನೂ ಇಲ್ಲ. ಅವ್ರ ಹೆಸರು ತಗೋಬೋದು, ಯಾಕೋ ಬೇಡ ಅನ್ಸಕತ್ತೈತಿ, ಅಷ್ಟು ಇಂಪಾರ್ಟೆಂಟ್ ವ್ಯಕ್ತಿ ಏನಲ್ಲ. ಸೊ ಹಾಗಾಗಿ ನಮ್ಮ ಸಿದ್ದೇಶ್ವರ ಸ್ವಾಮೀಜಿಯವರು ಒಂದು ಮಾತು ಹೇಳಿದ್ರು, ಕನ್ಫ್ಯೂಷನ್ ಐತೆ. ಸಿದ್ದೇಶ್ವರ ಸ್ವಾಮೀಜಿಯವರು ಹೇಳಿದ್ರ ಅಥವಾ ನಮ್ಮ ಅಭಿನವ ಶ್ರೀಗಳು ಹೇಳಿದ್ರ ಗೊತ್ತಿಲ್ಲ, ಅಂದ್ರೆ ಗವಿಸಿದ್ದಪ್ಪಜ್ಜಾರು ಹೇಳಿದ್ರ, ಉರಿಯುವವರು ಉರಿಯಲಿ, ಕುದಿಯೋರು ಕುದಿಯಲಿ, ಉರಿಯುವವರು ಉರಿದು ಬೂದಿಯಾಗುವರು, ಕುದಿಯೋರು ಕುದ್ದು ಆವಿಯಾಗುವರು, ಅಷ್ಟೇ. ಹಾ, ಬನ್ನಿ ಬನ್ನಿ, ವಿಡಿಯೋನ ನಾಳೆ ನೋಡೋಣ.